ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರದ ಯೋಜನೆಗಳ ಕುರಿತ ಪ್ರಚಾರ ಅಭಿಯಾನವನ್ನು ಸಂಸದ ಪಿಸಿ ಮೋಹನ್ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿಂದು ಉದ್ಘಾಟಿಸಿದರು ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು ಅರ್ಹ ಫಲಾನುಭವಿಗಳಿಗೆ ವ್ಯಾಪಾರ ವ್ಯವಹಾರ ಕೈಗೊಳ್ಳಲು ಸಾಲಪತ್ರ ವಿತರಿಸಲಾಯಿತು ಬಳಿಕ ಪಿಸಿ ಮೋಹನ್ ಕೇಂದ್ರ ಸರ್ಕಾರ ಹತ್ತಾರು ಜನಪದ ಯೋಜನೆಗಳನ್ನು ಜಾರಿಗೊಳಿಸಿದೆ ಈ ಮೊದಲು ಸರ್ಕಾರಿ ಸೇವೆ ಪಡೆಯಲು ಜನ ಬ್ಯಾಂಕ್ಗಳಿಗೆ ಸುತ್ತ ಬೇಕಿತ್ತು ಈಗ ಕಾಲ ಬದಲಾಗಿದ್ದು ಅಧಿಕಾರಿಗಳು ಜನರ ಮನೆ ಬಾಗಿಲಿಗೆ ಬರುತ್ತಿದ್ದಾರೆ ಎಂದು ತಿಳಿಸಿದರು ಇವತ್ತು ದೇಶದಲ್ಲಿ ಎಲ್ಲರಿಗೂ ಒಂದು ಆಸೆ ಅದು ಬಡವ ಒಬ್ಬ ಶ್ರೀಮಂತ ಇದೆ ನನಗೊಂದು ಮನೆ ಇರಬೇಕು ನನಗೊಂದು ಮನೆಗೆ ಸೂರು ಇರಬೇಕು ಅಂತ ಹೇಳಿ ನರೇಂದ್ರ ಮೋದಿ ಅವರ ಒಂದು ಪಿಎಂ ಆವಾಸ್ ಯೋಜನೆ ಇವತ್ತು ಹಿಂದೆ ತಿಳ್ಸ್ಕೊಳ್ಬಹುದು ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿ ಹತ್ತು ವರ್ಷ ಇದ್ದಾಗ ಪಿಎಂ ಆವಾಸ್ ಯೋಜನೆಯಲ್ಲಿ ಎಂಟೂವರೆ ಲಕ್ಷ ಮನೆಗಳನ್ನು ಕಟ್ಟಿದ್ರು ಕೇವಲ ಎಂಟೂವರೆ ಲಕ್ಷ ಮನೆಗಳನ್ನು ಹತ್ತು ವರ್ಷದಲ್ಲಿ ಕಟ್ಟಿದ್ರು ನರೇಂದ್ರ ಮೋದಿ ಅವರ ಒಂದು ಒಂಬತ್ತೂವರೆ ವರ್ಷ ಕಾಲದಲ್ಲಿ ಈ ದೇಶದಲ್ಲಿ ನಾಲ್ಕೂವರೆ ಕೋಟಿ ಪಿಎಂ ಆವಾಸ್ ಯೋಜನೆಯ ಮನೆಗಳನ್ನು ಕಟ್ಟಿದ್ದಾರೆ ಇವತ್ತು ವಿಕಸಿತ ಭಾರತ ಬ್ಯಾಂಕ್ ಅಧಿಕಾರಿ ಪ್ರದೀಪ್ ಕೇಂದ್ರದ ವಿಮೆ ಪಿಂಚಣಿ ಸಾಲ ಯೋಜನೆಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಸಮಗ್ರ ಮಾಹಿತಿಯನ್ನು ನೀಡಲಾಗುತ್ತಿದೆ ಎಂದರು ಒಂದೊಂದು ದಿವಸ ಹೋಗ್ಬಿಟ್ಟು ಈ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳಿದಾವೆ ಅದನ್ನ ಜನರಿಗೆ ತಿಳಿಪಡಿಸೋಕೋಸ್ಕರ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೋಸ್ಕರ ಬರ್ತಾ ಇದೀವಿ ಇದರಲ್ಲಿ ಬ್ಯಾಂಕ್ ಸಂಬಂಧಿತ ಯೋಜನೆಗಳಿದಾವೆ ಇತರೆ ಯೋಜನೆಗಳು ಇದ್ದಾವೆ ಇವತ್ತು ನಾವು ಈ ಬ್ಯಾಂಕ್ ಸಂಬಂಧಿತ ಯೋಜನೆಗಳ ಬಗ್ಗೆ ಎಲ್ಲ ವಿವರವಾಗಿ ತಿಳಿಸಿದ್ವಿ ಇಲ್ಲಿ ಒಂದು ಸಾವಿರಕ್ಕಿಂತ ಜಾಸ್ತಿ ಕಸ್ಟಮರ್ಸ್ ಬಂದಿದ್ರು ನರೇಂದ್ರ ಮೋದಿ ಫಲಾನುಭವಿ ನಂಜಪ್ಪ ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಈರುಳ್ಳಿ ವ್ಯಾಪಾರ ಮಾಡುತ್ತಿದ್ದೇನೆ ಇದರಿಂದ ಖಾಸಗಿ ಲೇವಾದೇವಿದಾರರಿಗೆ ದುಬಾರಿ ಬಡ್ಡಿ ಕಟ್ಟುವುದು ತಪ್ಪಿದೆ ಎಂದರು ಜೀವನ ಮಾಡ್ತಾ ಇದ್ದಾರೆ ಬೆಂಗಳೂರು ನಗರದಲ್ಲಿ ನಾನು ಇವತ್ತು ಪಿಎಂ ಸ್ವಾನಿಧಿ ಲೋನ್ ತಗೊಂಡ್ಮೇಲೆ ಬಹಳ ಅಚ್ಚುಕಟ್ಟಾಗಿದ್ದೇನೆ ಇಪ್ಪತ್ ಹತ್ತು ಸಾವಿರ ತಗೊಂಡೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ ಈಗ ಐವತ್ತು ಸಾವಿರ ತಗೊಂಡಿದ್ದೀನಿ ಹಾಗೂ ನಮ್ಮ ಡೇ ನಲ್ಮಿಂದ ನರೇಂದ್ರ ಮೋದಿಯವರ ಸಹಕಾರದಿಂದ ಎರಡು ಲಕ್ಷ ಲೋನ್ ತಗೊಂಡು ಅದು ಸಹ ನನ್ನ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ಗೆ ಬಹಳ ಅನುಕೂಲ ಆಗಿದೆ